ವೀಕ್ಷಕರೇ, ಈ ಗಾಡಿಗೆ ಯಾವ ಪಿ ಪಿ ಎಫ್ ಕ್ವಾಲಿಟಿ ಹಾಕಿದ್ದಾರೆ ತೋರಿಸ್ತೀನಿ ನಾನು ಇವಾಗ. ನೋಡಿ, ಇದು ಎಳೀರಿ ಸರ್, ತಾಕತ್ತಾಕಿ.
ನೋಡ್ಬೋದು, ಏನು ಡ್ಯಾಮೇಜ್ ಆಗಲ್ಲ.
ಹಾಯ್ ಗೈಸ್, ಮತ್ತೊಮ್ಮೆ ಸ್ವಾಗತ AutoMotoKannada YouTube channel ಹಾಗೂ ಫೇಸ್ಬುಕ್ ಪೇಜ್ಗೆ. ನಾನು ನಿಮ್ಮ ತನ್ವೀರ್ ಹಾಗೂ ಧನುಷ್ ಜೊತೆ. ಸೊ ಇವತ್ತು ನಾವಿರೋದು Car Kings B T M layout ಅಲ್ಲಿ. ಸೊ ಇವಾಗ ನನ್ನ ಹಿಂದೆ ನೀವು ಗಾಡಿ ನೋಡ್ತಾ ಇದ್ದೀರಾ, ಅದು ಬಂದು ಟಾಟಾ ಸಫಾರಿ. ಸೊ ನ್ಯೂ ಆಗಿ ಲಾಂಚ್ ಆಗಿರುವಂತ ಒಂದು ಟಾಟಾ ಸಫಾರಿ ಇದು. ಡೈರೆಕ್ಟ್ ಶೋರೂಮ್ ಇಂದಾನೆ ಈ ಒಂದು ಕಾರ್ ಕಿಂಗ್ಸಿಗೆ ಬಂದಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ಇದಕ್ಕೆ ಈ ಗಾಡಿಗೆ ಕಂಪ್ಲೀಟ್ ಆಗಿ ಪಿ ಪಿ ಎಫ್ ವರ್ಕ್ ನ ಮಾಡಿದ್ದಾರೆ. ಸೊ ಸೂಪರ್ ಆಗಿ ಗಾಡಿ ಬರ್ತಾ ಇದೆ. ಬ್ಲೂ ಕಲರ್ ಅಲ್ಲಿ ಇರೋದು ಗಾಡಿ. ಸೊ ಪಿ ಪಿ ಎಫ್ ಹಾಕಿದ್ಮೇಲೆ ಕಲರ್ ಎಲ್ಲ ಇನ್ನೂ ಶೈನಿಂಗ್ ಆಗಿ ಸಖತ್ತಾಗಿ ಕಾಣಿಸ್ತಾ ಇದೆ. ಬನ್ನಿ, ಈ ಗಾಡಿ ಕಂಪ್ಲೀಟ್ ಡೀಟೇಲ್ಸ್ ತಗೊಳ್ಳೋಣ, ಮತ್ತೆ ಯಾವ ತರ ಇವರು ಪಿ ಪಿ ಎಫ್ ಮಾಡಿದ್ದಾರೆ, ಸೊ ಏನ್ ಕಾಸ್ಟ್ ಆಗತ್ತೆ ಒಂದು ಟಾಟಾ ಸಫಾರಿ ತಗೊಂಡ್ರೆ ಅಂತ ನೋಡ್ಕೊಳ್ಳೋಣ ಬನ್ನಿ. Car Kings B T M layout ಅಂದ್ರೆ ನಮ್ಗೊಂದು ಪ್ರೀಮಿಯಂ ಪ್ಲೇಸ್ ತರಾನೇ ಆಗೋಗಿದೆ. ಸೊ ಆಲ್ಮೋಸ್ಟ್ ತುಂಬಾ ವಿಡಿಯೋಸ್ ಕೂಡ ಮಾಡಿದೀವಿ ನಾವು ಇಲ್ಲಿಂದ. ಸೊ ಇವ್ರಿಗೆ ನೋಡಿರ್ತೀರಾ, ಸಿದ್ದಿಕ್ ಸರ್ ಅವರು. ಸರ್ ನಮಸ್ತೆ ಸರ್, ಹೇಗಿದ್ದೀರಾ ಸರ್?
ನಮಸ್ಕಾರ ಸರ್, ನಮಸ್ಕಾರ. ಆರಾಮ? ಫುಲ್ ಸೂಪರ್, ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ, ನಾವು ಚೆನ್ನಾಗಿದ್ದೀವಿ. ಸೊ ಇವಾಗ ಈ ಗಾಡಿಯನ್ನು ನೋಡ್ತಾ ಇದ್ದೀರಲ್ಲ, ಇದಕ್ಕೆ ಕಂಪ್ಲೀಟ್ ಆಗಿ ಇವರು ಪಿ ಪಿ ಎಫ್ ವರ್ಕ್ ಮಾಡಿದ್ದಾರೆ.
ಆಮೇಲೆ
ಸೊ ಗಾಡಿ ಯಾವ್ದಂತ ನೀವೇ ನೋಡಿ, ಟಾಟಾ ಸಫಾರಿ, ಅದು ಕೂಡ ನ್ಯೂ ಮಾಡೆಲ್. ಒಳಗಡೆಯಿಂದ ತುಂಬಾನೇ ಫ್ಯೂಚರಿಸ್ಟಿಕ್ ಆಗಿದೆ ಗಾಡಿ. ಸೊ ಹೊರಗಡೆ ಇವಾಗ ಇವರು ಪಿ ಪಿ ಎಫ್ ಮಾಡಿರೋದು. ಸರ್ ಹತ್ರ ಕೇಳ್ಕೊಳ್ಳೋಣ ಏನೇನು ಮಾಡಿದ್ದೀರಾ.
ಹಾಂ ಸರ್, ಇದು ಸ್ಪೆಷಲಿ ಫೇಸ್ ಲಿಫ್ಟ್ ಸಫಾರಿ ಇದು.
ಓಕೆ,
ಇದಕ್ಕೆ face lift new twenty four ಇಂದು ಮಾಡಲ್ಲು. ಆ್ಯಕ್ಚುಲಿ ಇದರಲ್ಲಿ ಫುಲ್ ಕಾರ್ಗೆ ಪಿ ಪಿ ಎಫ್ ಮಾಡಿದ್ದೀವಿ.
ಹ್ಮ್
ಲಾಸ್ಟ್ ಟೈಮು ಪಿ ಪಿ ಎಫ್ದು ಒಂದು ವಿಡಿಯೋ ಮಾಡಿದ್ವಿ.
ಹೌದು, ಹೇಗಿತ್ತು ಸರ್ ರೆಸ್ಪಾನ್ಸ್ ಹೇಗಿತ್ತು ಅವಾಗ?
ಕಸ್ಟಮರ್ಸು ಭಾಳ ಜನ ಫೋನ್ ಮಾಡಿ, ಹಾಂ, ಭಾಳ ಚೆನ್ನಾಗಿತ್ತು ರೆಸ್ಪಾನ್ಸ್, ಸೂಪರ್ ಆಗಿತ್ತು. ಮತ್ತೆ ಅವರು ಇನ್ನೂ ಗಾಡಿಗಳಿಗೆ ಮಾಡಿದ್ರೆ ಮಾಡಿ ಮಾಡಿ ಅಂತ ಹೇಳ್ತಾ ಇದ್ರು. ಅದಕ್ಕೆ ಇನ್ನೊಂದು ವಿಡಿಯೋ ಮಾಡೋಣ ನಿಮಗೆ ಅಂತ ಫೋನ್ ಮಾಡಿದೆ ನಾನು.
ಓಕೆ,
ಸರ್, ಇದಕ್ಕೆ ನೋಡ್ಬೋದು, ಫಿನಿಶಿಂಗ್ ನೋಡ್ಬೋದು ನೀವು ಫಸ್ಟ್ ಆಫ್ ಆಲ್ ಹೆಂಗ್ ಬಂದಿದೆ ಅಂತ. ಈಗ ಏನಾದರೂ ನಿಮಗೆ ಗೊತ್ತಾಗ್ತಾ ಇದೆಯಾ ಇದರಲ್ಲಿ ಪಿ ಪಿ ಎಫ್ ಏನಾದರೂ ಮಾಡಿದಾರಂತ?
ಪಿ ಪಿ ಎಫ್ ಆಗಿರೋ ತರ ಏನ್ ಕಾಣಿಸ್ತಾ ಇಲ್ಲ, ಬಟ್ ಅವರು ಪರ್ಸನಲ್ ಆಗಿ ಇಲ್ಲಿ ಬಂದ್ ನೋಡಿದಾಗ ಗೊತ್ತಾಗುತ್ತೆ ಪಿ ಪಿ ಎಫ್ ಆಗಿದೆ ಅಂತ.
ಮತ್ತೆ ಹೌದೌದು, ಬಟ್ ಇದರಲ್ಲಿ ಹೈ ಗ್ಲಾಸ್ನೆಸ್ ನೋಡ್ಬೋದು ನೀವು. ನಾರ್ಮಲಿ ರೆಗ್ಯುಲರ್ ವೆಹಿಕಲ್ ಈ ತರ ಗ್ಲಾಸ್ ಇರಲ್ಲ.
ಹ್ಮ್
ಪಿ ಪಿ ಎಫ್ ಹಾಕೋದು ಇನ್ನೂ ಒಂದು ಸ್ವಲ್ಪ ಅಡ್ವಾಂಟೇಜಸ್ ಹೇಳ್ಬಿಡ್ತೀನಿ ಮತ್ತೆ ಒಂದ್ಸಲಿ.
ಹ್ಮ್
ಫಸ್ಟ್ ಆಫ್ ಆಲ್ ನಿಮಗೆ ಗಾಡಿ ಸ್ಕ್ರಾಚ್ ಆಗಲ್ಲ, ಪೇಂಟು ಪೇಂಟ್ ಪ್ರೊಟೆಕ್ಷನ್ ಆಗುತ್ತೆ. ಬಿಸಿಲುಗೆ ಯೂಶಲಿ ಮೆಟಾಲಿಕ್ ಕಾರ್ಸ್ ಏನಾಗುತ್ತೆ ಜಾಸ್ತಿ ಅಂದ್ರೆ, ಬಿಸಿಲುಗೆಲ್ಲ ಸ್ವಲ್ಪ ದಿವಸ ಆದ್ಮೇಲೆ ಕಲರ್ ಫೇಡ್ ಆಗ್ತಾ ಇರುತ್ತೆ.
ಹ್ಮ್
ಇದು ನಿಮಗೆ ಪೇಂಟ್ಗೆ ಪ್ರೊಟೆಕ್ಟ್ ಮಾಡುತ್ತೆ.
ಓಕೆ,
Actually original play paint after five years also ಏನು ಬ್ಲೂ ಕಲರ್ ಇದೆ ಅದೇ ಬ್ಲೂ ಕಲರ್ ಇರುತ್ತೆ. ನೀವು ನೋಡ್ಬೋದು, ಮೂರ್ ನಾಲ್ಕು ವರ್ಷ ಆದ್ಮೇಲೆ ಗಾಡಿಗಳು ಅದೇನಾಗುತ್ತೆ, ಕಲರ್ ಒಂಥರ ಆರೆಂಜ್ ಇದ್ರೆ ಲೈಟ್ ಆಗ್ಬಿಡುತ್ತೆ, ಬ್ಲೂ ಇದ್ರೆ ಬ್ಲೂ ಲೈಟ್ ಆಗ್ಬಿಡುತ್ತೆ.
ಹಾ
ಆ ಥರ ಪೇಂಟ್ ಫೇಡ್ ಆಗೇ ಆಗುತ್ತೆ ಬಿಸಿಲುಕಿಂದ.
ಹೌದು.
ಇದು ಫಸ್ಟ್ ಆಫ್ ಆಲ್ ಬಿಸಿಲುಗೆ ಅವಾಯ್ಡ್ ಆಗುತ್ತೆ. ಸೆಕೆಂಡ್ ನಿಮಗೆ ಸ್ಕ್ರಾಚಸ್ ಇಂದ ಅವಾಯ್ಡ್ ಆಗುತ್ತೆ.
ಹ್ಮ್
ಮತ್ತೆ ಥರ್ಡ್ ನಿಮಗೆ ನೀರ್ ನಿಲ್ಲಲ್ಲ, ಮೇಂಟೆನೆನ್ಸ್ ಈಸಿ, ಮತ್ತೆ ಧೂಳ್ ನಿಲ್ದಿರೇನು ಬಹಳ ಈಸಿ ಕ್ಲೀನಿಂಗು.
ಓಕೆ,
ನೋಡ್ಬೋದು ಹೆಂಗ್ ಬಂದಿದೆ ಅಂತ ಫಿನಿಶಿಂಗ್ ನೀವು ಆರಾಮಾಗಿ ತರ ಎಲ್ಲ ಸೈಡ್ ಎಲ್ಲ.
ಸೊ ಇದು ಕಂಪ್ಲೀಟ್ ಗಾಡಿ ಮಾಡಿದಿರಾ ಸರ್? ಇದು
ಫುಲ್ ಗಾಡಿಗೆ ಪಿ ಪಿ ಎಫ್, ಪೇಂಟ್ ಪಾರ್ಟ್ಗೆ ಎಲ್ಲ ಗಾಡಿಗೆ ಪಿ ಪಿ ಎಫ್ ಆಗಿದೆ ಇದಕ್ಕೆ.
ಪೇಂಟ್ ಪಾರ್ಟಿಗೆ ಆಗುತ್ತೆ.
ಪೇಂಟ್ ಪಾರ್ಟ್ಗೆ ಎಲ್ಲ ಇದು ಪೀಸು, ಇದು ಪೀಸು, ಮತ್ತೆ ಎಲ್ಲ ಮಿರರ್ಸ್ಗೇನು ಪಿ ಪಿ ಎಫ್ ಮಾಡಿದೀವಿ.
ಹಾ ಹಾ
ನೋಡ್ಬೋದು, ಒಂದು ಪಾಯಿಂಟ್ ನಿಮಗೆ ಗೊತ್ತಾಗಲ್ಲ ಪಿ ಪಿ ಎಫ್ ಏನೋ ಆಗಿದೆ ಅಂತ.
ಹ್ಮ್ ಹ್ಮ್ So before work before photos ಕೂಡ ನಾನು ನಿಮಗೆ ಇಲ್ಲಿ ಅಟ್ಯಾಚ್ ಮಾಡ್ತೀನಿ, ಅಲ್ಲಿಂದನೂ ಕೂಡ ನೀವು ನೋಡ್ಕೊಳ್ಬೋದು.
ಆ ತರ ಫಿನಿಶಿಂಗ್ ಬರ್ತಾ ಇದಕ್ಕೆ.
ಸೊ ಹಾಗೆ ಪಿ ಪಿ ಎಫ್ ಹೆಂಗೆ ಅಪ್ಲೈ ಮಾಡ್ತಾ ಇದ್ದಾರೆ ಅದು ಕೂಡ ನೀವು ನೋಡ್ಬೋದು.
ಹೌದು, ನೋಡ್ಕೊಳ್ಬೋದು. ನೀವು ಆಲ್ರೆಡಿ ವಿಡಿಯೋ ತಗೊಂಡಿದ್ದೀರಾ, ಅದ್ರದ್ದು ನೋಡ್ರೆ ಒಂದು ಐಡಿಯಾ ಸಿಗುತ್ತೆ ಹೆಂಗಂತ ನೋಡ್ಬೋದು.
ಹೌದು ಸರ್, ಇದು ರೋಫಿಗೂ ಆಗುತ್ತಾ ಸರ್?
ಫಿನಿಶಿಂಗ್ ಇದು ಆಲ್ರೆಡಿ ಕಂಪನಿ ರೂಫ್ಗೇನು ಹಾಕಿದೀವಿ. ಯೂಶಲಿ ಸರ್ ಒಂದು ಮಾತು ಹೇಳ್ತೀನಿ ನೋಡಿ, ಭಾಳ ಕಡೆ ಶೋರೂಮ್ಸ್ ಅಲ್ಲಿ, ಔಟ್ಸೈಡ್ ಅಲ್ಲಿ, ಸ್ಟೋರ್ಸ್ ಅಲ್ಲಿ ನಿಮಗೆ ರೂಫ್ ಟಾಪ್ಗೆ ಪಿ ಪಿ ಎಫ್ ಮಾಡಲ್ಲ, ಭಾಳ ಜನ ಮಾಡಲ್ಲ ನಿಮಗೆ.
ಹ್ಞೂ ಹ್ಞೂ
ನಾವೇನ್ ಮಾಡ್ತೀವಿ, ಫುಲ್ ನಿಮಗೆ ಸನ್ ರೂಫ್ಗೇನು ಪಿ ಪಿ ಎಫ್ ಮಾಡ್ಕೊಡ್ತೀವಿ, ಮತ್ತೆ ಫುಲ್ ಟಾಪ್ಗೇನು ಪಿ ಪಿ ಎಫ್ ಮಾಡ್ಕೊಡ್ತೀವಿ. ಇದು ಅಂದ್ರೆ ಗ್ಯಾರಂಟಿ ನಮ್ದು.
ಓಕೆ. ಹ್ಞೂ
ಓಕೆ, ಇದರಲ್ಲಿ ನಿಮಗೆ ಈ ಮೆಟೀರಿಯಲ್ ಅಲ್ಲಿ ಬ್ರ್ಯಾಂಡ್ ಹಾಕೋದು, ಒಳ್ಳೆ ಬ್ರ್ಯಾಂಡ್ಸ್ ಹಾಕೋದು ನಾವು. ಅದರಲ್ಲಿ ನಿಮಗೆ seven five to seven years warranty ಇರುತ್ತೆ.
Five to seven years.
Five to seven years warranty ಇರುತ್ತೆ ಫಸ್ಟ್. ಮತ್ತೆ ಇನ್ನೊಂದು ಏನಂದ್ರೆ ಸರ್, ಪೀಲ್ ಆಫ್ ಆಯ್ತು, ಕಿತ್ಕೊಂಡು ಬರ್ತಾ ಇದೆ ಹಾಕಿದಾದ್ಮೇಲೆ, ಮತ್ತೆ ಬಬಲ್ಸ್ ಬಂದಿದೆ, ಇದು ಎರಡೇ ಪ್ರಾಬ್ಲಮ್ ಬರೋದು.
Sir, ವಾರಂಟಿಯಲ್ಲಿ ಏನು ಕವರ್ ಆಗುತ್ತೆ ಅಂತ ಹೇಳಿ.
ಒಂದ್ಸಲಿ ಪರ್ಫೆಕ್ಟ್ ಆಗ್ಬಿಟ್ರೆ ಬೇರೆ ಏನು ಪ್ರಾಬ್ಲಮ್ ಬರಲ್ಲ.
ಓಕೆ.
ಅದ್ರದಂದ್ರೆ ನಿಮ್ಗೆ ಏನು ಪ್ರಾಬ್ಲಮ್ ಆಗೋದು ಹತ್ತು ವರ್ಷ ಮಿನಿಮಮ್ ಏನು ಆಗಲ್ಲ ಸರ್.
ಹ್ಞೂ
ನೀವು ಹೆಂಗಾದ್ರೆ ರೆಫ್ಯೂಸ್ ಮಾಡಿ ಹತ್ತು ವರ್ಷ ಲೈಫ್ ಇದ್ರದ್ದು ಮಿನಿಮಮ್ ಲೈಫ್.
ಹ್ಞೂ ಹ್ಞೂ
ನೀವು ಲೈಟ್ ಆಗಿ ಮೇಂಟೈನ್ ಮಾಡ್ತಾ ಇದ್ದೀರಾ, ಒಳಗಡೆ ಪಾರ್ಕಿಂಗ್ ವಾಡಕ್ಕೆ ಅನ್ನೋ ಮೂರ್ನಾಲ್ಕು ಸಲ ಗಾಡಿ ಎತ್ತೋದಂದ್ರೆ ಹದಿನೈದು ವರ್ಷನೂ ಯೂಸ್ ಮಾಡ್ಬೋದು ಪಿ ಪಿ ಎಫ್ ಆರಾಮಾಗಿ ಯೂಸ್ ಮಾಡ್ಬೋದು.
ಆರಾಮಾಗಿ ಯೂಸ್ ಆಗುತ್ತೆ ಸರ್.
ಮತ್ತು
ಇವಾಗ ಕೆಲವೊಂದು ಗಾಡಿಗಳಿಗೆ ನೋಡಿದ್ದೀನಿ ನಾನು, ಸೊ ಪಿ ಪಿ ಎಫ್ ಆಗಿದ್ರೆ ಎಲ್ಲೋನೆಸ್ ಬಂದ್ಬಿಡತ್ತೆ, ಅದ್ಯಾಕೆ ಬರುತ್ತೆ?
ಹಾ ಅದು ಅದು ಒಳ್ಳೆ ಪಾಯಿಂಟ್ ನೀವು ಕೇಳಿದ್ದು.
ಹ್ಞೂ
ಅದೇ ಅದರಲ್ಲಿ ನಿಮಗೆ ಮಾರ್ಕೆಟಲ್ಲಿ ಒಂದು ಟಿ ಪಿ ಯು ಅಂತ ಇರುತ್ತೆ, ಒಂದು ಟಿ ಪಿ ಎಚ್ ಅಂತ ಇರುತ್ತೆ.
ಹ್ಞೂ ಹ್ಞೂ
ಟಿ ಪಿ ಯು ಅಂದ್ರೆ ಪ್ರೀಮಿಯಂ ಅದು ಆಕ್ಚುಲಿ. ಇವು ಸೆಲ್ಫ್ ಫೀಲಿಂಗು ಬರುತ್ತೆ, ಲೈಟು ಬಟ್ಟೆಯಿಂದ ಒರೆಸ್ತಾ ಇರ್ತೀವಿ, ಸ್ಕ್ರಾಚ್ ಆಯಿತು, ಬಿಸಿಲಿಗೆ ಆಟೋಮೆಟಿಕ್ ಸೆಲ್ಫ್ ಫೀಲಿಂಗ್ ಆಗ್ಬಿಡುತ್ತೆ.
ಓಕೆ.
ಮತ್ತೆ ಇದು ಬಂದು ನಿಮಗೆ hundred percent self filling material ಹಾಕೋದು ನಾವು ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಅದು ಬೇಸಿಕ್ ಮೆಟೀರಿಯಲ್ ಬರುತ್ತೆ, ನಲ್ವತ್ತು ಸಾವಿರ ನಲ್ವತ್ತೈದು ಸಾವಿರ ಫುಲ್ ಗಾಡಿಗೆ ಆಗುತ್ತೆ.
ಹ್ಞೂ
ಅದು ಆದರೆ ಮತ್ತೆ ನಿಮ್ಗೆ ಎರಡು ವರ್ಷಕ್ಕೆ ಮತ್ತೆ ಪಿ ಪಿ ಎಫ್ ಮಾಡಿಸ್ಬೇಕು ಗಾಡಿ.
ಹ್ಞೂ
ಅದಕ್ಕೆ ಟಿ ಪಿ ಯು ಒಂದ್ಸಲಿ ಹಾಕ್ಬಿಟ್ರೆ ನಿಮಗೆ ಇದು ಫಿಫ್ಟಿ ಫೈವ್ ತೌಸಂಡಿಂದ ತಗೊಂಡು ತೊಂಬತ್ತೈದು ಸಾವಿರ ಡಿಪೆಂಡ್ಸ್ ಆನ್ ವೆಹಿಕಲ್ಸ್ ಹೋಗುತ್ತೆ.
ಹ್ಞೂ
ಇದು ಚಿಕ್ಕ ಗಾಡಿ, ದೊಡ್ಡ ಗಾಡಿ.
ಓಕೆ. ಹ್ಞೂ
ಇದರಲ್ಲಿ ಮೈಕ್ರಾನ್ ಇರುತ್ತೆ ನಿಮಗೆ, ನೂರ ಎಂಬತ್ತು ಮೈಕ್ರಾನ್, ನೂರ ತೊಂಬತ್ತು ಮೈಕ್ರಾನ್, ಇನ್ನೂರ ಹತ್ತು ಮೈಕ್ರಾನ್, ಆ ಥರ ಎಲ್ಲ ಇರುತ್ತೆ.
ಹ್ಞೂ ಹ್ಞೂ
ಅದು ಮೇನ್, ಅದು ನೋಡಬೇಕು ಆ್ಯಕ್ಚುಲಿ, ಥಿಕ್ನೆಸ್ ನೋಡಬೇಕು. ಯಾವುದೋ ಒಂದು ಪಿ ಪಿ ಎಫ್ ಅಂತ ಹಾಕ್ಸಿ ಬಿಟ್ಬಿಡೋದು ಆ ಥರ ಎಲ್ಲ. ಅದರಲ್ಲಿನೂ ನಿಮಗೆ ಮೂರ್ನಾಲ್ಕು ವೇರಿಯಂಟ್ಸ್ ಇದೆ, ಕ್ವಾಲಿಟಿ ಇದೆ, ಅದೆಲ್ಲ ನೋಡಿ ಮಾಡಿಸಿದ್ರೆ ಒಳ್ಳೇದು ಆ್ಯಕ್ಚುಲಿ.
ಓಕೆ, ಒಳ್ಳೆಯದು ಸರ್.
ಹಾಂ
ಇವಾಗ ಇದೇ ಗಾಡಿಗೆ ಏನು ಕಾಸ್ಟ್ ಆಗಿದೆ ಇವಾಗ ಪಿ ಪಿ ಎಫ್ ಮಾಡಿ?
ಸರ್, ಈ ಗಾಡಿಗೆ ninety five thousand rupees charge ಮಾಡಿದ್ದೀವಿ ನಾವು.
ಹಾಂ, ಕಂಪ್ಲೀಟ್ ಫಿಟ್ ಅಂದರೆ ಮೀನ್ಸ್ ಅಪ್ಲೈ ಆಗೋದೆಲ್ಲ ಸೇರಿ.
ಮತ್ತೆ ಇದರಲ್ಲಿ ಹಾಂ ಹೌದು, ಹಾಂ ಅಪ್ಲೈ ಎಲ್ಲ ಮಾಡೋದು. ಇದು ಬಂದು ಇನ್ನೂರು ಟೂ ಟೆನ್ ಮೈಕ್ರಾನ್ ಇದು.
ಹಾಂ ಹಾಂ
ಆ, ಮತ್ತೆ ಇದು ಸೆಲ್ಫ್ ಫೀಲಿಂಗ್ ಇರುತ್ತೆ, ಆಟೋ ಸೆಲ್ಫ್ ಫೀಲಿಂಗ್ ಎಲ್ಲ ಇದೆ ಇದರಲ್ಲಿ.
ಹ್ಞೂ ಸೆವೆನ್ ಇಯರ್ಸ್
ಸೆವೆನ್ ಇಯರ್ಸ್ ವಾರಂಟಿ ಬರುತ್ತೆ ಇದಕ್ಕೆ. ಹಾಂ, ಸೆವೆನ್ ಇಯರ್ಸ್. ಇದೇ ಗಾಡಿಗೆ ನಿಮಗೆ ಫಿಫ್ಟಿ ಫೈವ್ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ ನಮ್ಮ ಹತ್ರ. ಆ, ಇದೇ ಗಾಡಿಗೆ.
ಇದೇ ಗಾಡಿಗೆ?
ಮತ್ತು ಅದು quality will be different, quality ಮೇಲೆ ಹೋಗುತ್ತೆ.
Okay
ಅದರಲ್ಲಿ ಮೂರಿದೆ, ಫಿಫ್ಟಿ ಫೈವ್ ಇದೆ, ಸಿಕ್ಸ್ಟಿ ಫೈವ್, ಸೆವೆಂಟಿ ಫೈವ್, ಇದು ನೈಂಟಿ ಫೈವ್, ನಾಲ್ಕು ಕ್ವಾಲಿಟಿ ಇದೆ ಇದರಲ್ಲಿ ಟೋಟಲ್.
ಹ್ಞೂ
ಅದ್ರ ಅದ್ರ ದಟ್ ನಮ್ಮ ಹತ್ರ ಎಲ್ಲ ಎಲ್ಲ ಸಫಾರಿದು ಯಾರಾದ್ರು ನೋಡ್ತಾ ಇದ್ರೆ ಎಲ್ಲ ಆಕ್ಸೆಸರೀಸು ಇದೆ. ಸನ್ ಫಿಲ್ಮು ಹಾಕಿದೀವಿ ಈ ಗಾಡಿಗೆ.
ಹ್ಞೂ ಓಕೆ.
ಮತ್ತೆ ಇದಕ್ಕೆ ನೆಕ್ಸ್ಟ್ ಸೈಡ್ ಫುಟ್ರೆಸ್ಟು ಹಾಕಬೇಕು, ಸಂಡೇ ಮಾಡಬೇಕದು.
ಹ್ಞೂ ಹ್ಞೂ
ಆಮೇಲೆ ಅದ್ರದ್ದನ್ನ ಎಲ್ಲ ಆಕ್ಸೆಸರೀಸ್ ಬಗ್ಗೆ ಯಾರಾದರೂ ಕೇಳಿದ್ರೆ ನಾವು ಬರೇ ಪಿ ಪಿ ಎಫ್ ಎ ಮಾಡಲ್ಲ, ಪಿ ಪಿ ಎಫ್ ಇಂದ ತಗೊಂಡು ನಾವು ಕಾರ್ ಎಕ್ಸೆಸರೀಸ್ ಮಾಡ್ತಾ ಇದೀವಿ.
ಹ್ಞೂ ಹ್ಞೂ
Full accessories plus P P F. ನಿಮ್ಗೆ ನೋಡ್ಬೋದು, ನಮ್ಮ ಹತ್ರ ಎಲ್ಲ ಎಕ್ಸೆಸರೀಸ್ ಇದೆ ಅಂತ.
ಓಕೆ ಸರ್, ಇವಾಗ ನಾವು ನಿಮ್ಮ ವಿಡಿಯೋಸ್ನ ನಮ್ಮ ಚಾನಲಲ್ಲಿ ಹಾಕ್ತಾನೆ ಇರ್ತೀವಿ.
ಹೌದು ಹೌದು ನಿಜ ಸರ್.
ಸೊ ಒಳ್ಳೆ ಒಳ್ಳೆ ಗಾಡಿ ನೀವು ಪಿ ಪಿ ಎಫ್ ಎಲ್ಲ ಮಾಡ್ತಾನೆ ಇರ್ತೀರಾ.
ಹೌದು ಹೌದು ಹೌದು
ಲಾಸ್ಟ್ ಟೈಮ್ ಒಂದು ಒಳ್ಳೆ ಬೆನಿಫಿಟ್ ಕೊಟ್ಟಿದ್ದೀರಾ ನಮ್ಮ ವೀಕ್ಷಕರಿಗೆ, ತುಂಬಾ ಖುಷಿಯಾಗಿದ್ದಾರೆ.
ಹೌದು ಸರ್, ಹೌದು ಹೌದು.
so ಈ ಸತಿ ನಿಮ್ಮ ಕಾಂಪ್ಲಿಮೆಂಟ್ ಯಾವ ತರ ಇರ್ಬೇಕಂದ್ರೆ ಇನ್ನೂ ಅವ್ರು ಖುಷಿ ಆಗ್ಬೇಕು, ಆ ತರ ಕಾಂಪ್ಲಿಮೆಂಟ್ ಕೊಡಿ ಸರ್.
Okay, thank you sir. ಹಾಂ ಸರ್, ಸ್ಪೆಷಲಿ ನಮ್ಮ ಕಡೆಯಿಂದ ಪಿ ಪಿ ಎಫ್ ಮಾಡಿಸಿದ್ರೆ, ಲಾಸ್ಟ್ ಟೈಮ್ ನಿಮ್ಮ ಚಾನಲ್ ಅವ್ರಿಗೆ ಅಂತ ನಾವು ಏನು ಮಾಡ್ತಾ ಇದ್ವಿ, ಒನ್ ಟೂ ತ್ರೀ ಇದು ಬಂದು ಕಾಂಪ್ಲಿಮೆಂಟ್ ಹಾಕಿ ಕೊಡ್ತಾ ಇದ್ವಿ.
ಹಾಂ
ಒಂದು ಡಸ್ಟರು, ಒಂದು vacuum cleaner wireless, ceramic coat fibre parts ಇಂಟೀರಿಯರ್ಗೆ ನಾವು ಕಾಂಪ್ಲಿಮೆಂಟ್ ಮಾಡ್ತಾ ಇದ್ವಿ.
ಓಕೆ ಹಾಂ ಹಾಂ
ಇವಾಗ ಒಂದ್ ಮತ್ತೆ ಒಂದು ಹೇಳ್ತೀನಿ, ಒಳ್ಳೆ ಆಫರು. ಒಂದು ಸನ್ ಕಂಟ್ರೋಲ್ ಫಿಲ್ಮ್ ಫುಲ್ ಗಾಡಿಗೆ ನಮ್ಮ ಕಡೆಯಿಂದ ಫ್ರೀ ಆಗಿ ಮಾಡ್ಕೊಟ್ಬಿಡ್ತೀವಿ.
ಸನ್
ನಾಲ್ಕು ಐಟಮ್ ಆಯ್ತು. ಇವಾಗ ಮೂರ್ ಇದ್ದಿದ್ದು ಒಂದು ಐಟಮ್ ಇನ್ಕ್ರೀಸ್ ಮಾಡ್ಬಿಟ್ಟಿದ್ದೀನಿ.
ಓಕೆ
ಸನ್ ಕಂಟ್ರೋಲ್ ಫಿಲ್ಮ್ ಗ್ಲಾಸ್ಗೆ ಬರೇ ನಿಮ್ಮ ಚಾನಲ್ನಿಂದ ಬಂದ್ರೆ, ಅವ್ರು ನಿಮ್ಮ ಚಾನಲ್ ಹೆಸರು ಹೇಳಿದ್ರೆ ನಾನು ನಾಲ್ಕು ಐಟಮ್ ಒಂದು ಪಿ ಪಿ ಎಫ್ ಮಾಡಿಸಿದ್ರೆ ಫ್ರೀ ಆಗಿ ಮಾಡ್ಕೊಡ್ತೀನಿ.
ಬಂದ್ರೆ ಓಕೆ ಓಕೆ ಸರ್, ತುಂಬಾ thank you sir.
ಇದು ಒಂದು ಗ್ಯಾರಂಟಿ ಪಕ್ಕ. Okay, thank you. Okay sir, thank you so much.
P P F ಹಾಕ್ಸ್ಬೇಕಿದ್ರೆ ನಿಮ್ಮ ಕಾರಿಗೆ, ಇಲ್ಲಾಂದ್ರೆ ಯಾವುದೇ ಕಾರ್ ಇರಲಿ, ನಿಮ್ಮ ಆಕ್ಸೆಸರೀಸ್ ಹಾಕ್ಬೇಕಂದ್ರೆ Car Kings B T M ಬಂದ್ಬಿಡಿ. ಕ್ವಾಲಿಟಿ ವರ್ಕ್ ಕೂಡ ಮಾಡ್ಕೊಡ್ತಾರೆ ನಿಮಗೆ. ಇನ್ಯಾಕೆ ತಡ ಮಾಡ್ತಾ ಇದ್ದೀರಾ? ಡಿಸ್ಪ್ಲೇ ಮೇಲೆ ನಿಮಗೆ ನಂಬರ್ ಬರ್ತಾ ಇರುತ್ತೆ. ಸೊ ಡಿಸ್ಕ್ರಿಪ್ಷನ್ ಅಲ್ಲಿ ಆಸ್ it is location ಕೂಡ ಇರುತ್ತೆ, ಅವ್ರ ನಂಬರ್ ಕೂಡ ಇರುತ್ತೆ. ಅಲ್ಲಿಂದ ನೀವು ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you so much.